ನಮಸ್ಕಾರ ಎಲ್ಲರಿಗೂ, welcome to BN. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, 0 to 0 work ಆಗಿದೆಯಾ ಇಲ್ವಾ, ಓಕೆ, ನಾವೇನೇನು ಟ್ರೇಡ್ ಮಾಡಿದ್ವಿ, ನಮ್ಮ PNL ಏನು, ಅದೆಲ್ಲ ನೋಡೋಣ. ಒಂದು ಸತಿ ನೀಟಾಗಿ ಅನಾಲಿಸಿಸ್ ನೋಡ್ಕೊಳ್ಳಿ. ಓಕೆ, ಏನೇನು ಅಪ್ಡೇಟ್ಸ್ ಇತ್ತು ಕೂಡ ನೋಡೋಣ. ಫಸ್ಟ್ ಟೆಲಿಗ್ರಾಮಿಂದ ತೋರಿಸ್ಕೊಂಡ್ಬರ್ತೀನಿ, ಆಮೇಲೆ ನನ್ನ ಮೇನ್ ಗ್ರೂಪ್ ಫ್ರೆಂಡ್ ತೋರಿಸ್ತೀನಿ. ಇದು ಇವತ್ತಿನ ಟೆಲಿಗ್ರಾಮ್. ಓಕೆ, ಫೀಡ್ಬ್ಯಾಕ್ ಬೇಕಂದರೆ ಇನ್ನೂ ಸ್ವಲ್ಪ ಮೇಲೆ ಹೋಗಿ ಓದ್ಕೊಳ್ಳಿ. ಎಸ್ಟರ್ಡೇ ನೈಟು ಫೀಡ್ಬ್ಯಾಕ್ ಇರ್ತದೆ ಸ್ಟೂಡೆಂಟ್ಸ್ ಹೆಂಗಿರ್ತದೆ ಅಂತ. ಓಕೆ, ಇವತ್ತು ಬೆಳಿಗ್ಗೆ ನೋಡ್ಕೊಳ್ಳಿ, ಇಲ್ಲಿಂದ ಜುಲೈ 31 ನಿಮಗೆ ಬೆಳಿಗ್ಗೆನೇ ಮೆಸೇಜ್ ಮಾಡಿದ್ದೀನಿ. ಅಂದರೆ ಇವಾಗ ಮಾರ್ಕೆಟ್ ಆದಮೇಲೆ ಬಂದು ಮಾರ್ಕೆಟ್ ರನ್ನಿಂಗ್ ಇತ್ತು ಅಂತ ಹೇಳ್ತಾ ಇಲ್ಲ, ರೈಟ್? ಬೆಳಿಗ್ಗೆ 7 ಗಂಟೆಗೆ ಮೆಸೇಜ್ ಮಾಡಿದ್ದೀನಿ, today uneven expiry. Okay, uneven expiry ಅಂತ ಅದಾಗಿದೆಯಲ್ಲ ನೋಡೋಣ. ಓಕೆ, ಅದಾದಮೇಲೆ ಬೆಳಿಗ್ಗೆ ಸ್ಕ್ರೀನ್ಶಾಟ್ ನೀವು ಫಾರೆಕ್ಸ್ದು. ಆಮೇಲೆ ಟೆಲಿಗ್ರಾಮಲ್ಲಿ ಕೂಡ ನಾನೇ ಕ್ಲಿಯರಾಗಿ ಅಪ್ಡೇಟ್ ಮಾಡಿದ್ದೆ 9:18 ಇದ್ರ ಮೇಲೆ ಸಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ, ಈ ಝೋನ್ ಮರಿಬೇಡಿ, ಈ ಝೋನ್ ನೆನ್ಪಿಟ್ಕೊಳ್ಳಿ ಹಂಗೆ. ಓಕೆ, ಇಲ್ಲೊಂದು ಝೋನ್ ಇದೆಯಲ್ಲ, ಇದು ನೆನ್ಪಿಟ್ಕೊಳ್ಳಿ, ಇದ್ರ ಮೇಲೆ ಸಿ ಕಡೆ ಪ್ಲಾನ್ ಮಾಡಿ ಅಂತ ಅಲ್ಲಿ ಬರ್ದಿದ್ದೀನಿ ಕೂಡ, ಸಿ ಎಂಟ್ರಿ ಪ್ಲೇಸ್ ಅಂತ ನೋಡ್ಕೋಬೋದು ನೀವು. ಅದಾದಮೇಲೆ ನಾನೇ ಕಾಲು ಕೊಟ್ಟಿದ್ದೀನಿ. ಓಕೆ, ಇಲ್ಲಿ ನಾನೇ ಕಾಲು ಕೊಟ್ಟು ಅದರಲ್ಲಿ ಎಂಟ್ರಿ 320. ಓಕೆ, ಇಲ್ಲಿ 320 ಎಂಟ್ರಿ ಹಾಕಿ target 1, target 2, target 3, target 4 ready ಇದ್ದಾವೆ, ರೈಟ್? ನೋಡ್ಕೊಳ್ಳಿ, ಇದು ಮೂಮೆಂಟಮ್ ಆಗ್ತಾ ಇದೆ, ಮಾರ್ಕೆಟ್ ಮೂಮೆಂಟಮ್ ಆಗ್ತಾ ಇದೆ. ಎಲ್ಲರಿಗೂ ಹೋಗಿದೆ ನೀವು ಹೇಳಿ. ಅದಾದಮೇಲೆ 0 to hero ನಾನು ತಗೊಂಡಿದ್ದೀನಿ 8 ರೂಪಾಯಿ 10 ಪೈಸಾ. ಆಮೇಲೆ ಪೇಪರ್ ಟ್ರೇಡ್ ಅಂದ್ಕೊಳ್ಳಿರೋ ಇದನ್ನು 0 ಇದು. ಓಕೆ, 8 ರೂಪಾಯಿ 10 ಪೈಸಾ ಕ್ವಾಂಟಿಟಿ, 6,900 ಕ್ವಾಂಟಿಟಿ, ಅಂದರೆ 7,000 ಕ್ವಾಂಟಿಟಿ, ಒಂದು ಲಾಟ್ ಕಡಿಮೆ 7,000 ಕ್ವಾಂಟಿಟಿ ಬೈ ಮಾಡಿದ್ದೀನಿ. ನನಗೆ 17,000 ರೂಪಾಯಿ ಲಾಸ್ ತೋರಿಸ್ತಾ ಇದೆ ಇಲ್ಲಿ. ಓಕೆ, ನೀವು ನೋಡ್ಕೊಳ್ಳಿ, 8 ರೂಪಾಯಿಗೆ ಬೈ ಮಾಡಿದ್ದೀನಿ, ಅದನ್ನು ಸ್ಕ್ರೀನ್ಶಾಟ್ ಇದರಲ್ಲಿ ಹಾಕಿದ್ದೀನಿ, ತಗೊಂಡಿದ್ದೀನಿ ಅಂತ. ಯಾಕಂದರೆ ನಾನು ತಗೊಂಡಾಗ 8 ರೂಪಾಯಿ ಇತ್ತು, ನಾನು 5 ರೂಪಾಯಿಗೆ ಬಂದಾಗಲೂ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಲೋ ಪ್ರೈಸ್ ಸಿಕ್ಕಿರುತ್ತೆ ಯಾರಾದರೂ ಕಾಪಿ ಮಾಡ್ಕೊಂಡಿದ್ರಿ, ರೈಟ್? ಅದಾದಮೇಲೆ ಚಾರ್ಟ್ ಬರೆದು ಹಾಕಿದ್ದೀನಿ, ಮಾರ್ಕೆಟ್ ಇಲ್ಲಿಂದ ಈ ಥರ ಮೇಲೆ ಹೋಗುತ್ತೆ. ಓಕೆ, ಇಲ್ಲಿಂದ ಈ ಥರ ಮೇಲೆ ಹೋಗುತ್ತೆ ಅಂತ ಚಾರ್ಟ್ ಬರೆದು ಹಾಕಿದ್ದೀನಿ, ನೋಡ್ಕೊಳ್ಳಿ ನೀವು ಇಲ್ಲಿ. ಇವಾಗ ನೆಕ್ಸ್ಟು ಇದು ನಾವು ಚಾರ್ಟ್ ಬರೆದು ಹಾಕಿದ್ದೀವಲ್ಲ, ಇದು ಸೇಮ್ ಬಂದಿದೆಯಾ ಇಲ್ಲ ನೀವು ನೋಡಿ ಹೇಳಿ. ಓಕೆ, ಇದು ಟ್ರೇಡಿಂಗ್ ಬಿಫೋರ್ ಮಾರ್ಕೆಟ್ ಚಾರ್ಟ್ ಬರ್ದಿರೋದು ಇದು. ಓಕೆ, ಇದು ನೋಡ್ಕೊಳ್ಳಿ, ಬಿಫೋರ್ ಮಾರ್ಕೆಟ್ ಚಾರ್ಟೇ ಇಲ್ಲ ಇಲ್ಲಿ, ಅವಾಗ ಬರ್ದಾಕಿರೋದು, ಅದು ಲೈವಲ್ಲೇ. ಅದಾದಮೇಲೆ ಇದು ಲೈವ್. ಓಕೆ, ಅದಾದಮೇಲೆ ನಿಮಗೆ ಟಾರ್ಗೆಟ್ 1 2 3 ಕೊಟ್ಟಿದ್ವಲ್ಲ ಬೆಳಗ್ಗೆ 320 ಎಂಟ್ರಿ, ಅದು ನೋಡಿ ಎಲ್ಲಿಗೋಗಿದೆ, 420, 100 ಪಾಯಿಂಟ್ಸ್ ಡನ್. ಇಷ್ಟೇ ಅನ್ಕೋಬೇಡಿ, ಇದು ಜಸ್ಟ್ ಟ್ರೇಲರ್ ಅಷ್ಟೇ, ಇನ್ನೂ ಇದೆ ಕತೆ.
ಓಕೆ, ಇವಾಗ 8 ರೂಪಾಯಿಗೆ ಬೈ ಮಾಡಿದ್ದು 30 ರೂಪಾಯಿ ರನ್ನಿಂಗ್ ಆಗ್ತಾಯಿದೆ, ಸ್ಟಿಕ್ಕರ್ ಹಾಕಿದ್ದೀನಿ. 40,000 ಇನ್ವೆಸ್ಟ್ಮೆಂಟ್ಗೆ 1,90,000 ಪ್ರಾಫಿಟ್ ನೋಡ್ಕೊಳ್ಳಿ. ಅದಾದಮೇಲೆ ಈ ಸ್ಟ್ರೈಕ್ ಪ್ರೈಸ್ 10 ರೂಪಾಯಿಂದ 180 ರೂಪಾಯಿ. ಓಕೆ, ಇದಕ್ಕೆ 10 ಲಾಟ್ ಬೈ ಮಾಡೋಕ್ಕೆ 750 ಕ್ವಾಂಟಿಟಿ ಬೈ ಮಾಡೋಕ್ಕೆ 5,250 ರೂಪಾಯಿ. 180 ರೂಪಾಯಿಗೆ ಹೋದಾಗ ಬೈ ಮಾಡಿದ್ರೆ ನೀವು ಅದು ತಗೊಂಡಿದ್ದು 1,20,000 ರೂಪಾಯಿ. ಅಂದರೆ 5,500 ರೂಪಾಯಿ ಇನ್ವೆಸ್ಟ್ಮೆಂಟ್ಗೆ 1,20,000 ರೂಪಾಯಿ ಪ್ರಾಫಿಟ್ ಇಲ್ಲಿ. ಓಕೆ, ಇದು ನೋಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಅಂದರೆ ಎಲ್ಲರಿಗೂ ಈ ಚಾರ್ಟಲ್ಲಿ ಇಲ್ಲಿಂದ ಇಲ್ಲಿವರೆಗೂ ನಮ್ಮ ರೆಸಿಸ್ಟೆನ್ಸ್ ಇದು ಬ್ರೇಕ್ ಆದಮೇಲೆ ಈ ಮೂಮೆಂಟ ಪೂರ್ತಿ ಡ್ರಾಯಿಂಗ್ ಬರ್ಕೊಂಡಿದ್ವಿ. ಈ ಮೂಮೆಂಟ ಪೂರ್ತಿ ಸಿ ಮಾಡಿದ್ವಿ. ನಾನು 7,000 ಕ್ವಾಂಟಿಟಿ ಮಾಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಸಿ ಕಾಲ್ ಕೊಟ್ಟಿದ್ದೀನಿ, ಅದು ಹಾಕಿದ್ದೀನಿ. ಇದರ ಹೈ ಮೇಲೆ ಸಿ ಹೇಳಿದ್ದೀನಿ, ಅದು ಹಾಕಿದ್ದೀನಿ. ಎಲ್ಲ ಕಂಪ್ಲೀಟ್ ಹಾಕಿದ್ದೀನಿ, ರೈಟ್. ಅದಾದಮೇಲೆ ಇವಾಗ ಪಿ ಮತ್ತು ನೆಕ್ಸ್ಟ್ PE, ಅದೇ ಟೆಲಿಗ್ರಾಮನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ PE ಬಂದು ರಿಸ್ಕ್ ಎಷ್ಟಿದೆ ನೋಡಿ, ಜಸ್ಟ್ 3 ರುಪೀಸ್ ರಿಸ್ಕ್ ಅಷ್ಟೇ. 3 ರೂಪಾಯಿ ರಿಸ್ಕು, 20 ರೂಪಾಯಿ ಟಾರ್ಗೆಟ್. ಓಕೆ, ಅದು ಎಲ್ಲಿಗೋಗಿದೆ ಗೊತ್ತಾ? ಇವಾಗ ಎಲ್ಲಿ ಹೋಗ್ತಾ ಇದೆ? ಇಲ್ಲಿ 30 ರುಪೀಸ್, 40, ಅದು 80ಗೆ ಹೋಗಿದೆ, 80 ರೂಪಾಯಿಗೆ ಹೋಗಿದೆ. ಅಂದರೆ 3 ರೂಪಾಯಿ ರಿಸ್ಕ್ ಇಟ್ಟಿದ್ವಿ, 80 ರೂಪಾಯಿ profit. 1:8 times again profit. Okay, ಈ ಕಡೆ ಸಿ ಕಡೆ 1:30 ಟೈಮ್ಸ್, ಈ ಕಡೆ ಸಿ ಕಡೆ 1:30 ಟೈಮ್ಸ್, ಈ ಕಡೆ 1:8 ಟೈಮ್ಸ್. ಓಕೆ, ನಾನು ಇದ್ರ ಮಾತ್ರ ತಮ್ಲೇನು ಮಧ್ಯಾಹ್ನ ರೆಡಿ ಮಾಡಿಟ್ಟೆ. ಇವಾಗ ಇದನ್ನು ಮಾಡಿದ್ರೆ ಲೇಟ್ ಆಗೋಗ್ತದೆ. ಇದು ನೋಡ್ಕೊಳ್ಳಿ, ಇದು 30 ಟೈಮ್ಸ್, ಇದು 8 ಟೈಮ್ಸ್. ಇಲ್ಲಿ 8 ರೂಪಾಯಿಂದ 180 ರೂಪಾಯಿ, ಇಲ್ಲಿ 10 ರೂಪಾಯಿಂದ 80 ರೂಪಾಯಿ. ಓಕೆ, ಇದು ಕ್ಯಾಚ್ ಮಾಡಿರುತ್ತೆ. ಪೂರ್ತಿ ಅಪ್ಡೇಟ್ ಟೆಲಿಗ್ರಾಮಲ್ಲಿ ಇತ್ತು. ಇವತ್ತು ಟೆಲಿಗ್ರಾಮಲ್ಲಿ ಆ್ಯಕ್ಟಿವ್ ಆಗಿದ್ದವ್ರಿಗೆ ಲಕ್ಷ ಲಕ್ಷ ಬಂದಿರುತ್ತೆ ಕರೆಕ್ಟಾಗಿ ಫಾಲೋ ಮಾಡಿದರೆ. ಇದು ನೋಡ್ಕೊಳ್ಳಿ, ಇದು ನಾವು ವರ್ಕ್ ಆಗಿರೋ ವಿಧಾನ. ಅದರಲ್ಲಿ ಬಂದಿರೋ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳು ಹಾಕೋಕ್ಕೆ ಈ ನಾವು ಶಾರ್ಟ್ ವೀಡಿಯೋ ಮಾಡ್ತೀವಲ್ಲ, ಈ ಒಂದು ನಿಮಿಷ ಟೈಮೇ ಸಾಕಾಗ್ತಾ ಇಲ್ಲ. ಇನ್ನೂ ಸ್ಕ್ರೀನ್ಶಾಟ್ಗಳು ಇನ್ನೂ ಜಾಸ್ತಿ ಬ್ಯಾಲೆನ್ಸ್ ಇದ್ದೋಗಿದ್ದಾವೆ, ಅದನ್ನು ತೋರ್ಸೋಕೆ ಕೂಡ ಟೈಮ್ ಸಾಕಾಗ್ತಾ ಇಲ್ಲ. PNL sir. Okay, ಇವತ್ತಿನ PNL ಇಲ್ಲಿ ನೀವು ನೋಡ್ಕೊಳ್ಳಿ, 3,82,882 ನಂದು ಬಿಟ್ಟು ಸ್ಟೂಡೆಂಟ್ಸ್ ಮಾಡಿರೋದು 3,82,882. ಎಷ್ಟು ಜನ ಆ್ಯಕ್ಟಿವ್ ಟ್ರೇಡರ್ಸ್ ಅಂದರೆ 20 ಜನ, 20 ಮೆಂಬರ್ಸ್, 20 ಜನ ಕೂಡ ಪ್ಲಸ್ಸೇ, ನೋ ರೆಡ್. ಓಕೆ, ಯಾಕಂದರೆ ಬಿಫೋರ್ ಮಾರ್ಕೆಟೇ ಡ್ರಾಯಿಂಗ್ ಇದೆ, ಈ ಥರ ಡ್ರಾಯಿಂಗ್ ಇದೆ, ಲಾಸ್ ಆಗಿದ್ದು ತುಂಬ ಕಡಿಮೆ. ಇಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ ಬಿಫೋರ್ ಮಾರ್ಕೆಟ್ ಚಾರ್ಟ್ ಕಾಣುತ್ತೆ, ಇಲ್ಲಿ ಆಫ್ಟರ್ ಮಾರ್ಕೆಟ್ ಚಾರ್ಟ್ ಕಾಣುತ್ತೆ. ಅದಾದಮೇಲೆ ನನ್ನ ಪೊಸಿಷನ್ ಟ್ರೇಡು ಕಾಣುತ್ತೆ. ಓಕೆ, ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ ಅದನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ, ನೋಡ್ಕೋಬೋದು. ಅದು ಒಂದು ಲಾಟ್ ಎರಡು ಲಾಟ್ ಅಲ್ಲ, 7,000 ಕ್ವಾಂಟಿಟಿ. ಓಕೆ, 7,000 ಕ್ವಾಂಟಿಟಿ.
ಇಲ್ಲೊಂದು ಪಿಕ್ಚರ್ ಇದೆ ನೋಡ್ಕೊಳ್ಳಿ, ಇದು ಸುಮಾರು ಜನಕ್ಕೆ ಅರ್ಥ ಆಗ್ತದೆ ಇದೇನಂತ. ಓಕೆ, ಇದು ನೋಡ್ಕೊಳ್ಳಿ. ಮಾರ್ಕೆಟ್ ಮುಗಿದ ಮೇಲೆ ಬಂದು ಎಲ್ಲರೂ ಓಡ್ತಾರೆ. ಓಕೆ, ನೋಡ್ಕೊಳ್ಳಿ ನೀವಲ್ಲಿ ಮಾರ್ಕೆಟಲ್ಲಿ ಲೈವಲ್ಲಿ ಒಂದು 10,000 ಕ್ವಾಂಟಿಟಿ ಇಲ್ಲ ಒಂದು 5,000 ಕ್ವಾಂಟಿಟಿ ತಗೊಂಡು, ಓಕೆ ನಾನು ಇದನ್ನು ತಗೊಂಡಿದ್ದೀನಿ ನೀವು ತಗೊಳ್ಳಿ ಅಂತ ಕಾಪಿ ಮಾಡ್ಕೊಳ್ಳಿ ಅಂತೇಳಿ ಪ್ರಾಫಿಟ್ ಮಾಡಿಸ್ತಾರಲ್ಲ, ಅದು ಕರೆಕ್ಟಾಗಿ ಮ್ಯಾಚ್ ಆಗ್ತದೆ ಆ ಪಿಕ್ಚರ್. ಓಕೆ ಓಕೆ ಡನ್. ಈಗ ನಾಳೆ ಏನು ಮಾಡಬೇಕು? ಏನು ಮಾಡಬೇಡಿ, ಸೇಮ್ ಲೆವೆಲ್ಸ್ ಇವೆ, ಏನು ಚೇಂಜಸ್ ಮಾಡಲ್ಲ, ಇದೇ ಲೆವೆಲ್ಸ್. ಕರೆಕ್ಷನ್ ಬಂದಮೇಲೆ ಬೈ ಮಾಡ್ಕೊಳ್ಳಿ ಅಷ್ಟೇ. ಆ ರೀಟ್ರೆಸ್ ಆದರೆ ಸೆಲ್ ಮಾಡ್ಕೊಳ್ಳಿ. ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಸೆಲ್ ಮಾಡ್ಕೋಬೋದು. ಫಸ್ಟ್ ಹಾಫ್ ಕೆಳಗಡೆ ಬಂದಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಬೈ ಮಾಡ್ಕೋಬೋದು. ಡ್ಯೂಯಲ್ ವ್ಯೂ, ಇದು ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ, ಡ್ಯೂಯಲ್ ವ್ಯೂ. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ, ಇದು ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಕೂಡ ಸೇಮ್ ಫ್ಲಾಟ್ ಆಗಲಿ ಗ್ಯಾಪ್ ಡೌನ್ ಓಪನ್ ಆದರೆ ವೇಟ್ ಮಾಡಿ. ಇಲ್ಲಿ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ. ಇದು ಬ್ರೇಕ್ ಆಗಿದೆ ಅಂದರೆ 50% ಕ್ವಾಂಟಿಟಿ ಸೆಲ್ ಮಾಡಿ ಮತ್ತೆ ಬೈ ಮಾಡ್ಕೋಬೋದು. ಇನ್ ಕೇಸ್ ಇದು ಬ್ರೇಕ್ ಆಗಿ ರಿಜೆಕ್ಷನ್ ಬಂದಿದೆ ಅಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು ಇಲ್ಲಿವರೆಗೂ. ಓಕೆ, ಅದು ಕೂಡ TSL ಮಾಡ್ತಾ ಹೋಗಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಪ್ಲಸ್ ಇನ್ನೊಂದು ವಿಷಯ ಏನಂದರೆ, ಲಾಸ್ಟ್ 3 ಡೇಸಿಂದ ನಾನು OTM ಮಾಡಬೇಕಂತ ಹೇಳಿದ್ದೆ. ಇಲ್ಲಿ OTM ಮಾಡಿದ್ದೆ, ಇನ್ವೆಸ್ಟ್ಮೆಂಟ್ 1:2 ಟೈಮ್ಸ್. ಇಲ್ಲಿ OTM ಮಾಡಿದ್ದೆ 2 ಟೈಮ್ಸ್, ಇಲ್ಲಿ 2 ಟೈಮ್ಸ್, ಇಲ್ಲಿ 2 ಟೈಮ್ಸ್. ಕಂಪ್ಲೀಟ್ ವಾರ ಪೂರ್ತಿ OTM ಪ್ರತಿ ಟ್ರೇಡು ಇನ್ವೆಸ್ಟ್ಮೆಂಟ್ ಡಬಲ್ ಡಬಲ್ ಆಗಿರೋದು ನಿಮಗೆ ಲೈವ್ ತೋರಿಸಿದ್ದೀನಿ with screenshot, before call after target with screenshot. 4 ದಿವಸ ತೋರಿಸಿದ್ದೀನಿ ನೋಡಿ ಇಲ್ಲಿ. ಇದರಲ್ಲಿ PE OTM, CE OTM, CE OTM, ಇವತ್ತು CE PE ಇಷ್ಟು OTM. Okay, ಇದು ನಾವು ಅನಾಲಿಸಿಸ್ಸು ನಾವು ಮಾಡಿರೋ ವಿಧಾನ. Okay, thank you very much. ಸಿಗೋಣ ನಾಳೆ, ಬಾಯ್.